ಶಾಂತವಕ್ಕ ಬರ್ತೀನಿ ಅಂದಿದ್ಲು ಇವತ್ತ. ಏನೋ ಹೇಳಬೇಕು ನಿಂಗೊಂದು ಸುದ್ದಿ ಅದ ಅಂತ ಹೇಳಿದ್ಲು. ಯಾಕ ಇನ್ನತನ ಬರಲಿಲ್ಲಲ್ಲ? ಅಡುಗೆ ಗಿಡಿಗೆ ಆಗ್ಯದ ಇಲ್ಲ ಪಾಪ. ಆಕಿನೂ ಒಬ್ಬಾಕೆ ಇರ್ತಾಳೆ ಬಿಡು. ಆಕಿಗೂ ಊರ ಮಂದಿ ಸುದ್ದಿ ಎಲ್ಲ ತಿಳ್ಕೊಂಡು ಬರ್ಬೇಕಲ್ಲ ಮತ್ತು ಹೇಳಾಕ. ಊರ ಮಂದಿ ಸುದ್ದಿ ಮಾತಾಡಲಿಲ್ಲ ಅಂದ್ರೆ ಆಕೆಗೆ ತಿಂದಿದ್ದು ಕರಗಲ್ಲ. ಅಂದ್ರೂ ಆಕಿ ಬಂದ್ರೆ ಏನಾರ ಒಂದು ಸುದ್ದಿ ಹೇಳ್ತಾಳ, ಕೇಳ್ಬೇಕಂತ ಅನ್ನತ್ತೀನಿ. ಯಾಕ ಏನೋ ಬರಲಾಗಳಲ್ಲ?
ಏನ ಸವಿತಾ, ಯಾಕ ಕುತ್ತಿಯಲ್ಲ ಹೊರಗ? ಅಡ್ಗೆ ಗಿಡ್ಗೆ ಆಗ್ಯದೆ ನೀವು? ಯಾಕ ಇಟ್ಟು ಜಲ್ದಿ ಹೊರಗೆ ಬಂದು ಕುತ್ತಿಯಲ್ಲ ಮುಂಜಾನೆ ಮುಂಜಾನೆ?
ಅಯ್ಯ ಪಾರಕ್ಕ, ಆಗ್ಯದ ನೋಡ, ಎಲ್ಲ ಕೆಲಸ ಆಗ್ಯದ. ಹಿಂಗೆ ಶಾಂತಕ್ಕ ಬರ್ತೀನಿ ಅಂದಿದ್ಲು, ಯಾಕ ಏನೋ ಬಂದಿಲ್ಲ. ಅದಕ್ಕೆ ಆಕೆಗೆ ಕಾಯ್ಲಾಕತ್ತಿದ್ದೆ ನೋಡು, ಯಾವಾಗ ಬರ್ತಾಳೇನಂತ ಹೇಳಿ.
ಹೌದಾ? ಏನದೇವ ಶಾಂತವನ್ ಬಲ್ಲಿ ಅಂತ ಕೆಲಸ ನಿನಗ? ಮುಂಜಾನೆ ಮುಂಜಾನೆ ಎದ್ದು ಅಕ್ಕಿ ಕಾಯ್ಕೊಂಡು ಕೂತಿದೆಯಲ್ಲ, ಯಾಕೆ ಏನಾರು ಸುದ್ದಿ ಹೇಳ್ತೀನಿ ಅಂದಾಳ ಏನಕ್ಕಿ ನಿನಗ?
ಅಯ್ಯ ಹೌದು ನೋಡ, ನೀನ ಇವತ್ತು ಏನೋ ಹೇಳ್ತೀನಿ ನಿನಗೆ, ನಾಳೆ ಮುಂಜಾನೆ ಬಂದತ್ತ ಹೇಳಿ. ನೀನು ಹೊರಗೆ ಹೋಗಿದ್ನಲ್ಲ, ದೊಡ್ಡಿಗೆ ಹೋಗಿದ್ನಲ್ಲ, ಅಲ್ಲಿ ಸಿಕ್ಕಿದ್ಲು, ಹೇಳಿದಳು. ಅದಕ್ಕೆ ಕಾಯ್ಲತ್ತೀನಿ. ಆಕಿ ಏನಾರು ಸುದ್ದಿ ಹೇಳ್ತಿರ್ತಾಳೆ ಅಂಥದ್ದು ಇಂಥದ್ದು, ಅದಕ್ಕೆ ಕಾಯ್ಲತ್ತೀನಿ ನೋಡ. ನೀನು ಏನೋ ಬರಲ್ಲ ಹೇಳಾಕ.
ಅಯ್ಯ ಬರ್ತಾಳ್ತು, ಅಲ್ಲಿ ಹೊಂಟಿದಳು, ಯಾರ ಜೋಡಿ ಏನೋ ಮಾತಾಡ್ಕೊಂಡು ನಿಂತಿದ್ದಳು. ನಾನೇ ಹಂಗೆ ಈಕಿ ಕಡಿ ಕರ್ಬೇವು ತರಕ್ಕೆ ಹೋದ್ರತ್ತ ಹೇಳಿ ಬಂದೆ. ಹಂಗೆ ನೀ ಕೂತಿದ್ದಲ್ಲ, ಅದಕ್ಕೆ ಮಾತಾಡಿದೆ. ಬರತ್ತಿಲ್ಲ ಈಗ ಬಂದಳು ನೋಡು, ಆಕಿನೇ ಬಂದಳು ನೋಡು. ಅಯ್ಯ ಸವಿತಾ, ಏನ್ ಮಾಡಕತ್ತಿದ ಸವಿತಾ? ಕೂತಿದಿ? ಪಾರವ್ನ ಇಲ್ಲೇ ಆಳಲ್ಲ ಅಂದಂಗ. ಪಾರವ್ ಆಗಲೇ ನಮ್ಮ ಮುಂದೆ ಆಗೋಯಿ ಒಂದ್ ಜರ ಮಾತಾಡ್ಸ್ಲಿಲ್ಲವ, ಆಗಲ್ಕೆ ಇಲ್ಲಿ ಬಂದು ಕೂತಿದ್ದೇನು? ಅಯ್ಯ ಶಾಂತವಕ್ಕ, ನೀ ಅಲ್ಲಿ ಯಾರ ಸತಿನ ಮಾತಾಡ್ಕೊಂಡು ನಿಂತಿದ್ದಿ, ಅದಕ್ಕೆ ಎಲ್ಲಿ ಮಾತಾಡ್ಸ್ಲಿ ಬಿಡು ಅಂತ ಹೇಳಿ ಹಂಗೆ ಬಂದೆವ. ಇಲ್ಲೇ ಸವಿತಾ ಕೂತಿದ್ಲಲ್ಲ ಕಂಡಳು, ಅದಕ್ಕೆ ಒಂದ್ ಜರ ಮಾತಾಡ್ಸಿದ್ರಾಯ್ತತ್ ಬಂದೆ. ಆಕಿನೂ ಏನೋ ನಿನಗೆ ಕಾಯ್ಲಕತ್ತಿಲ್ಲತ್ತ, ಅದಕ್ಕೆ ಕೂತೆ ನೋಡಿ ಮಾತಾಡ್ಕೊತ ನಿಂತಿದ್ದೆ. ನೀನೇ ಬಂದಿ. ಬಾ ಕುಂದ್ರ ಬಾ. ಏನೋ ಏನೋ ಸುದ್ದಿ ಹೇಳ್ತೀನಿ ಅಂತಲ್ಲ ಯವ್ವ ಸವಿತಾಗ, ಅಂಥದ್ದೇನು ಸುದ್ದಿ ತಂದಿ ಯವ್ವ ತಾಯಿ? ಮುಂಜಾನೆ ಮುಂಜಾನೆ ಕಾಯ್ಕೊಂಡು ಕೂತಾಳ ಆಕಿ ನಿನಗ. ಏವ್ವ ಸುದ್ದಿ ಅಂದ್ರೆ ನೆನಪಾಯ್ತು ನೋಡವ್ವ ಈಗ. ಹೌದಾ, ನಿನ್ನ ಭಾರಿ ಸುದ್ದಿ ತಂದಿ ಬಾಯಲ್ಲಿ. ಆಕಿ ಯಾರಲ್ಲ ನಿನ್ನ ಮೂಲೆ ಮನೆ ಗಂಗವನ್ನ ಸೊಸಿ ಆಕಿ. ಏವ್ವ ಆಕಿನ್ ಹೇಳ್ಬೇಕಂದ್ರೆ ನಾ ಏನು ಈ ಕಡೆ ಬೇಕಿಲ್ಲ ಬಿಡಿಯವ್ವ ಹೇಳಕ. ತಾಯಿ ನೋಡ್ಬಾರ್ದು ಬಿಡಿಯವ್ವ, ಅದೇನು ಕಣ್ಣಿಂದ ನೋಡಕ್ಕಾಗಲ್ಲ ಬಿಡಿಯವ್ವ.
ಮೂಲಿ ಮನಿ ಗಂಗವನ ಸುದ್ದಿ, ಆಕಿನ ಸೊಸಿದೇನು ಸುದ್ದಿ ಅದೇವೋ ನಿನ್ ಬಲ್ಲಿ? ಎಂಥದೇನು ಮಾಡ್ಯಾಳ ನಿನ್ನ ಕೋಡಿ ಆಕಿ? ಸುದ್ದಿ ಆಕಿನ ಸುದ್ದಿ ಈ ಪರಿ ಹೇಳತ್ತಿದ್ದಿ, ಏನು ಮಾಡ್ಯಾಳ ಹೇಳು.
ಹ್ಞೂನವ್ವ, ನಾನು ಕೇಳೀನಿ, ಆಕಿನ ಏನೋ ಭಾರಿ ಸುದ್ದಿ ನಡೆದಾಗ ಭಾರಿ ಭಾರಿ ಆಳತ್ತ ಏನೋ ಹೇಳತ್ತಿದ್ರವ. ಆದ್ರೆ ನನಗೇನು ಗೊತ್ತಿಲ್ಲವ ಇವ, ನಾ ಏನು ಕೇಳಕ್ ಹೋಗ್ಲಿಲ್ಲ ಭಾಳ. ನೋಡಂ ಬಿಡು ಅಂತ ಸುಮ್ಮಾಗಿದ್ದೆ. ಏನ ಶಾಂತವಕ್ಕ, ಏನು ಸುದ್ದಿ ಅದಕ್ಕಿಂದು? ಹೌದಾ ನಿನ್ನ ಕೋಡಿ, ಆಕಿನ ಸುದ್ದಿ ಊರ್ ಮಂದಿನ ಮಾತಾಡ್ತಾರೆ ನೋಡುವ ಯವ್ವ ತಾಯಿ. ಅಂತ ಹೆಣ್ಣೆ ನಾನು ಎಲ್ಲಿ ನೋಡಿ ಬಾರ ನಿನ್ನ ಹೆಂಗ್ಸಾಗಿ ಏನು ಬಟ್ಟೆ ಹಾಕ್ತಾಳ ಅಲ್ಲ, ಅದೇನೋ ಟಿವಿಯಾಗ ಕೆಟ್ಟ ಬಟ್ಟೆ ಹಾಕೊಂಡು ಕುಣಿತಾರವ, ಅದು ನೋಡೀನಿ. ಅಕ್ಕಿ ತಾಯಿ ಕ್ಯೂಟ್ ಕ್ಯೂಟ್ ಬಟ್ಟೆ ಹಾಕ್ತಾಳೆ ನೀನ. ಇಂಥ ಹಳ್ಳಿ ಬಡ್ದಾಗ ಅಂತ ಬಟ್ಟೆ ಹಾಕಿದ್ರ ನಾವು ಗಂಡಸರು ತಿರುಗಾಡ್ತಿರ್ತಾರ ಮನೆ ಮುಂದೆ, ಅವ್ರ ಮನೆಗೆ 100 ಮಂದಿ ಹೋಗೋರು ಇರ್ತಾರ, ಬರೋರು ಇರ್ತಾರ. ಕ್ಯೂಟ್ ಕ್ಯೂಟ್ ಬಟ್ಟೆ ಹಾಕೊಂಡು ತಿರುಗಾಡ್ತಾಳೆ ನೀನ ಊರು ತುಂಬ. ಏವ್ವ ನೀ ನೋಡಿಲ್ಲ ಸವಿತಾ?
ಇವ ನಾನು ನೋಡಿಲ್ಲವ ಶಾಂತಮಕ್ಕ, ಇಲ್ಲಿ ತನಕ ಆಕಿನ ಸೊಸಿ ಅಂತ ಕೇಳಂತ ನೋಡಿಲ್ಲವ ಇವ. ಹಂಗೆ ಮಂದಿ ಅನ್ನೋದೇ ಕೇಳಿದ್ದೆ, ಆದ್ರೆ ನಾ ಏನು ನೋಡಿಲ್ಲ. ಈಗ ನೀ ಹೇಳಿದ್ರೆ ಗೊತ್ತಾಯ್ತವ ಇವ. ಅಷ್ಟು ಸಣ್ಣ ಸಣ್ಣ ಬಟ್ಟೆ ಹಾಕೊಂಡು ತಿರುಗಾಡ್ತಾಳ ಆಕಿ ಊರಾಗ. ಮತ್ತು ಆಕಿನ ಅತ್ತಿ ಏನು ಅನ್ನಲ್ಲ ಏನು? ಮಾವ ಗಂಡ ಎಲ್ಲರೂ ಸುಮ್ಮನೆ ಇರ್ತಾರೆ ಏನಕ್ಕೆ?
ಹೌದಂತವ್ವ, ಆಕೆ ಏನೋ ಕಿಟ್ಕಿಟೆ ಬಟ್ಟೆ ಹಾಕೋತಾಳತ್ತವ. ನಾನು ನೋಡಿಲ್ಲವ, ನಾ ಕಡೆ ಆಚೆ ಕಡೆ ಹೊಣೆಗೆ ಹೋಗಲ್ಲ, ನಮ್ಗೇನು ಗೊತ್ತಿಲ್ವ, ನಾನು ನೋಡಿಲ್ಲ. ನಾನು ಹಿಂಗೆ ಮಂದಿ ಏನಾದ ಕೇಳಿದ್ದೆ, ಭಾರಿ ಆಯ್ತವ ಯವ್ವ. ನೀ ನೋಡಿದೇನೆ ಶಾಂತವಾಗ ಆಕಿ ಬಟ್ಟೆ ಬಟ್ಟೆ ಹಾಕೋದು? ಅಯ್ಯ, ನಾ ನೋಡಿನವ್ವ ಯವ್ವ, ಆಗಲೇ ಹೋಗಿದ್ನಕ್ಕ ಆಚೆ ಕಡೆ ಹೊಣಾಗ. ನಾನು ಇಷ್ಟು ನಮ್ಮ ಮಂದಿ ಏನಾದ ಕೇಳಿದ್ದೆ, ನಿನ್ನೆ ಹೋಗಿದ್ದೆ, ನಿನ್ನೆನೂ ನೋಡಿದೆ, ಇವತ್ತು ಹೋಗಿನಿ, ಇವತ್ತು ನೋಡಿದೆ. ಅಂತ ಕಿಟ್ ಕಿಟ್ ಬಟ್ಟೆ ಹಾಕ್ತಾಳೆ ನೀನ, ಮೈ ಕಾಣಂಗ. ಅವತ್ತೂ ಹಾಕ್ಯಾಳ. ಈ ಕಡೆ ಬರ್ತೀನ, ಈ ಕಡೆ ಬರ್ತಾಳ ತಂದಳಕಿನ ಸೊಸಿ ಅಲ್ಲೆಲ್ಲ ಬಟ್ಟೆ ಹೊಲಸ್ಲಾಕ ಹೋತಾಳತ್ತ. ಈಗ ಬರ್ತಾಳ ನೋಡ್ಬೇಕಾದ್ರೆ ನೀಕಿ.
ಅಯ್ಯ ಹೌದಾ, ನೋಡಮ್ ತಡಿ, ಬರ್ಲಕ್ಕಿ ಅಂತ ಕೆಳ ಹೆತ್ತು ಬಟ್ಟೆ ಹಾಕ್ತಾಳ ಗೊತ್ತಾರ ಆತದ. ನೋಡಮ್ಮಂತ ಇಲ್ಲೇ ಬರ್ತಾಳಿಲ್ಲ, ಬಾ ಇಲ್ಲಿ ಬಾ, ಕುಂದ್ರ ಬಾ, ನೋಡಮ್ಮಂತ ಬಾ.
ಅಂದಂಗ ಸವಿತಾ, ಅಡಿಗೆ ಏನ್ ಮಾಡಿಯ ಇವತ್ತ? ಪಾರವ, ನೀ ಏನ್ ಮಾಡಿಯ ಅಡಿಗೆ?
ಅಯ್ಯ, ನಾ ಏನು ಮಾಡಿಲ್ಲವ, ಸುಮ್ಮ ರೊಟ್ಟಿ ಮಾಡಿದೆ, ಒಂದಿಟ್ಟು ಪಲ್ಯ ಮಾಡಿದೆ ಅಟ್ಟೆ. ಇನ್ನು ಅನ್ನ ಬ್ಯಾಳಿ ಮಾಡಬೇಕು. ನೀನೇ ಸುದ್ದಿ ಹೇಳಕ್ಕೆ ಬರ್ತೀನಿ ಅಂತಂದಿದ್ದಲ್ಲ, ಮತ್ತು ಬರ್ಬೇಕು ಬರ್ತಿದ್ದೇನೆ ಅಂತ ಹೇಳಿ ಸುಮ್ಮ ಬಂದು ಕೂತಿದ್ದೆ ನೋಡು. ಈಗ ಮಾಡ್ತೀನಿ ಅನ್ನ ಬ್ಯಾಳಿ, ಇನ್ನು ನಮ್ಮ ಮನೆ ಹತ್ರ ಈಗ ಬರ್ತೀನಿ ಅಂತ ಹೇಳೋಣ, ಹೊಲಕ್ಕೆ ಹೋಗ್ಯಾನ, ಬರೋ ತನಕ ಸುಮ್ಮನೆ ಯಾಕೆ ಮಾಡಲಿ ಆರ್ತದ ಅಂತ ಹೇಳಿ ಮಾಡಿಲ್ಲ, ಈಗ ಮಾಡ್ತೀನಿ.
ನಾನು ಜರ ಅನ್ನ ಬ್ಯಾಳಿ ಮಾಡಿ ನಟ್ಟೆ, ರೊಟ್ಟಿ ಏನು ಮಾಡಿಲ್ಲ. ರೊಟ್ಟಿ ಬಕ್ಕ ಇದ್ವಲ್ಲ, ಅದಕ್ಕೆ ಯಾಕೆ ಮಾಡಲಿ ಸುಮ್ಮನೆ ರೊಟ್ಟಿ ಅಂತ ಹೇಳ್ಬಿಟ್ಟಿನಿ, ನಾಳೆ ಮಾಡಿರೋದು ಅಂತ ಹೇಳಿ ಅನ್ನ ಬ್ಯಾಳಿ ಮಾಡಿದೆ. ಮುಂಜಾನೆ ಈಗ ಉಪ್ಪಿಟ್ಟು ಮಾಡ್ಕೊಂಡು ತಿನ್ಬೇಕಂತ ಮಾಡಿದ್ದೆ, ಅದಕ್ಕೆ ಜರ ಕರ್ಬೇವು ತೊಗೋಬೇಕಂತ ಹೇಳಿ ಬಂದಿದ್ದೆ. ಇಲ್ಲೇ ಹೊಂಟಿದ್ನಲ್ಲ, ಮತ್ತು ಸವಿತಾ ಕೂತಿಲ್ಲ ಅಂತ ಹೇಳಿ ಬಂದೆ, ಹಾಗೆ ಕೂತೆ ನೋಡುವ. ನೀ ಏನು ಮಾಡಿ ಅಡಿಗೆ? ಅಯ್ಯ, ನಾನು ಒಂದಿಟ್ಟು ಅವಲಕ್ಕಿ ಮಾಡಿದ್ದೆ, ತಿಂದೆ. ಈಗ ಮಧ್ಯಾಹ್ನಕ್ಕೆ ಒಂದು ಜರ ರೊಟ್ಟಿ ಬ್ಯಾಳಿ ಮಾಡಿದ್ರಾಯ್ತು. ಹೆಂಗೂ ಇವತ್ತೇನು ಹೊಲಕ್ಕೆ ಹೋಗೋದಿಲ್ಲ, ಏನಿಲ್ಲ, ಹೊಲದಾಗೆಲ್ಲ ಕಳೆಗಳೆಲ್ಲ ಮುಗ್ದವ, ಕೂಲಿನೂ ಎಲ್ಲಿ ಸಿಕ್ಕಿಲ್ಲ, ಅದಕ್ಕೆ ಎಲ್ಲಿ ಹೊಲತ್ತೆ ಬಿಟ್ಟಿನಲ್ಲ, ಮಧ್ಯಾಹ್ನ ಮಾಡಿರತ್ತಂದೆ. ಅದಕ್ಕೆ ಸವಿತನ್ ಜೋಡಿ ಜರ ಮಾತಾಡಿ ಹೋದ್ರೈತೆ ಅಂತ ಹೇಳಿ ಬಂದೆ. ಈಕಿ ಚಿಕ್ಕಡಿ ಹುಣ ಬರಲ್ಲ ನೀನ ಕರ್ಕೊಂಡು ಹುಣ ಹೋತಾಳತ್ತ, ಕಲ್ ಹೋಗಮೇನ್ ನೋಡಮೇನ್ ಆಕಿ ಹೆಂಗಳ ಗೊತ್ತಾರತ್ತದ.
ಅಯ್ಯ ಆಯ್ತು ನಡಿ ಹೋಗಂಬಾ, ನೋಡಮ್ಮಂತಕ್ಕೆ ಅಂತ ಕೇಳ.
ಏ ಸವಿತಾ, ಕಲ್ ಹೊಂಟಾರ ನೋಡ ಇಬ್ರು ಅಕ್ಕ ತಂಗಿಯರು. ಆಕೆ ಮುಂದಾಳಲ್ಲ, ಆಕಿನೇ ನಿಂಗ ಒಂದು ಸೊಸಿ, ಆಕೆ ಹಿಂದಾಳಲ್ಲ, ಆಕಿನ ಸೊಸಿ ತಂಗಿ ನೋಡಿವ. ಇಬ್ರು ಅವರೇ ಯಾರು ನೋಡಿವ ತಾಯಿ, ಅಕ್ಕ ತಂಗಿದವ್ರು ಹೆಂಗಾರ ನೋಡೋರು. ಏವ ಶಾಂತವಕ್ಕ, ಹೌದಲ್ಲೇ ಯವ್ವ, ಎಂತ ಬಟ್ಟೆ ಹಾಕ್ತಾಳೆ ಏವ, ಅದೇನೇವ ಪ್ಯಾಂಟ, ಅದೇನೇವ ಮ್ಯಾಲಿಂದ ಇದು, ಆಕೆ ಹೊಟ್ಟೆ ನೋಡು ನಡ್ಬರ್ಕ ಹೆಂಗ್ ಕಾಣತ್ತದ ತಾಯಿ. ಹಿಂಗೇನೇವ ಬಟ್ಟೆ ಹಾಕದಿ? ಆಕೆ ನಿಂಗವಕ್ಕ ಏನು ಹೇಳಕ್ಕಾಗಲ್ಲ ನೀವು ತಾಯಿ ಸೊಸಿ.
ಏ ಯವ್ವ ನನ್ನ ಕರ್ಮ, ಹೌದಲ್ಲೇ ಶಾಂತವಕ್ಕ, ನೀ ಹೇಳಿದ ಕರೆ ಅದಲ್ಲ. ಅಲ್ಲ, ಆಕೆ ನಿಂಗವಕ್ಕ ಊರ ಮಂದಿಗೆಲ್ಲ ಏಸ್ ಮಾತು ಹೇಳ್ತಿದ್ಲ ಅವಾಗ, ಎಲ್ಲರ ಸುಸ್ತಿಯರಿಗೂ ಹೆಸರು ಇಡ್ತಿದ್ಲು. ಈಗ ತನ್ನ ಸೊಸಿನೇ ಇಂಥ ಬಟ್ಟೆ ಹಾಕ್ತಾಳ, ಮತ್ತು ಬಟ್ಟೆ ಹಾಕ್ಕೊಂಡು ಊರು ತುಂಬ ತಿರುಗಾಡ್ತಾಳ ತೈತಕ ತೈತಕ ಅಂತ ಹೇಳಿ. ಬುದ್ಧಿ ಇಲ್ಲೇನೆ ಅವಕಿಗೆ ಜರ ಹೇಳ್ಬೇಕಂತ ಹೇಳಿ. ಅಲ್ಲ, ಸೊಸಿಗೆ ಹಿಂಗೆ ಹರಿಯಾಡ್ಲಾಕ್ಬಿಟ್ಟು ಆಕೆ ಏನು ಕಂಟ ಕಡಿತಾಳತ್ತೆ ಮನ್ಯಾಗ ಕೂತು? ಹೇಳ್ಬೇಕಿಲ್ಲ ಜರ? ಆಕಿನ ಜುಟ್ಲ ನೋಡು, ಆಕಿನ ಅವತಾರ ನೋಡು ತಾಯಿ. ಮತ್ತು ಹಳ್ಳ್ಯಾಗ ಹುಡುಗರು ಕೆಡಲಿಲ್ಲ ಅಂದ್ರೆ ಏನು ಮಾಡ್ತಾರೆ ಅವು? ಇಂಥಾಕಿ ನೋಡ್ಕೇಸಿಂದ ನಾಳೆ ಇನ್ನೊಂದು ನಾಲ್ಕು ಮಂದಿ ಹಾಗೆ ತಿರುಗಾಡ್ತಾರೆ, ಮತ್ತೇನು ಮಾಡ್ತಾರೆ ನಿನ್ನ ಕೋಡಿ ಒಯ್ದು.
ಖರೆ ನೋಡಿ ಸವಿತಾನೆ ಹೇಳಿದ್ದು, ಇಂತಕಿ ನೋಡಿ ಮತ್ತೆ ನಂಗೆ ಇನ್ನೊಂದು ನಾಲ್ಕು ಮಂದಿ ಕಲಿತಾರೆ ನಾಳೆಗೆ. ತಡೀಕಿ ಮಾಡಮಂತ ನಾವೇ.